ಚೆನ್ನಾಗಿದೆ. ಚೆನ್ನಾಗಿದೆ.
ಹೆಂಗ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು ಸರ್.
ಏನ್ ಇಷ್ಟ ಆಯ್ತು?
ಫೈಟು, ಆಕ್ಷನ್ ಸೀನ್ ಚೆನ್ನಾಗಿ.
ಸೂಪರ್ ಸೂಪರ್ ಮೂವಿ, ಎಲ್ಲ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ.
ನೋಡ್ಬೋದು, ಚೆನ್ನಾಗಿ
ಎಫೆಕ್ಟ್ ಎಲ್ಲ ಚೆನ್ನಾಗಿದೆ, ಎಫೆಕ್ಟ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಸೂಪರ್ ಆಗೈತೆ ಫಿಲಮ್.
ಏನ್ ಇಷ್ಟ ಆಯ್ತು ನಿಮಗೆ?
ಮೂವಿ ಎಲ್ಲ ಚೆನ್ನಾಗಿದೆ, ಆಕ್ಷನ್ ಸೀಕ್ವೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫುಲ್ ಫುಲ್ ಚೆನ್ನಾಗಿದೆ.
Not bad.
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಎಲ್ಲ ನೋಡ್ಬೋದು. ಒಂದು ಲಾಸ್ಟ್ ಪಾಯಿಂಟ್ ಒಂದು ಸೂಪರ್ ಆಗಿದೆ. ಆರಾಮ ಸ್ಟೋರಿ, ಆರಾಮ. ನೆಕ್ಸ್ಟ್ ಟೈಮ್ ಇದೆ, ನೆಕ್ಸ್ಟ್ ಸ್ಟೋರಿ ಬರ್ತದೆ. ಇದು ಎಂಡಿಂಗ್ ಅಲ್ಲೇ ಇದಾಗಿದೆ, ನೆಕ್ಸ್ಟ್ ಸ್ಟೋರಿ ಬರ್ತದೆ.
ಮಾತ್ರ super power star Pawan Kalyan.
ಚೆನ್ನಾಗೈತೆ.
ಸರಿಯಾಗಿದೆ ಸರ್. ಹೇಗಿದೆ? ಸರಿಯಾಗಿದೆ ಸರ್ ಮೂವಿ?
ಚೆನ್ನಾಗಿದೆ.
ಸರಿಯಾಗಿದೆ ಸರ್. ಸರಿಯಾಗಿದೆ ಮೂವಿ? ಚೆನ್ನಾಗಿದೆ ಸರ್. ಹೇಗಿದೆ?
ಚೆನ್ನಾಗಿ ಚೆನ್ನಾಗಿ ಸರ್, ಸೂಪರ್ ಸೂಪರ್.
ಸರಿಯಾಗಿದೆ, ಚೆನ್ನಾಗಾಯ್ತಾ? ಸರ್ ಹೇಗಿದೆ ಮೂವಿ? ಸರ್ ಹೇಗಿದೆ?
ಸೂಪರ್ ಆಗಿದೆ bro. Waiting for O G twenty fifth ಬಂದ್ಬಿಡಿ ನೋಡಿ. ಹರಿಹರ ವೀರಮಲ್ಲು ಸಖತ್ತಾಗಿದೆ. No any more trolls.
Good movie, good movie.
ಚೆನ್ನಾಗಿದೆ ಗುರು ಪಿಕ್ಚರ್ ಮಾತ್ರ.
ಸೂಪರ್.
ಚೆನ್ನಾಗಿದೆ.
ನೋಡ್ಬೋದು ಎಲ್ಲರೂ?
ಹಾ, ಎಲ್ಲ ನೋಡ್ಬೋದು.
ನೋಡಿದ್ವಿ ಸರ್, ಎಲ್ಲ ಚೆನ್ನಾಗಿದೆ ಸಿನಿಮಾ.
ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಮತ್ತೆ ನಾಳೆ ಕೂಡ ಬರ್ಬೋದು ಸಿನಿಮಾ.
ಸರಿಯಾಗಿದೆ ಸರ್ ಮೂವಿ?
ಭಾಳ ಚೆನ್ನಾಗಿದೆ ಸರ್ ಮೂವಿ.
ಏನ್ ಕತೆ, ಏನ್ ಸ್ಟೋರಿ?
ಅದೇ ನಮ್ಮ ಹಿಂದೂಸ್ ಬಗ್ಗೆ, ಆ ಕಾಲದಲ್ಲಿ ನಮ್ಮ ಹಿಂದೂಸ್ ಯಾವ ಥರ ಫೇಸ್ ಮಾಡಿದ್ದಾರೆ ಕಷ್ಟ ಇಲ್ಲ. ಅಂದರೆ ನಾವು ಬೇರೆ ಕಾಸ್ಟ್ ಕಂಡಮ್ ಅಂತ ಮಾಡ್ತಾ ಇಲ್ಲ, ಅವು ನಮ್ಮ ಹಿಂದೂಸ್ ಆ ಥರ ಫೇಸ್ ಮಾಡಿದ್ದಾರೆ, ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸನಾತನ ಧರ್ಮ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಹಿಂದೂಸ್ ಅನ್ನು ಕಂಪಲ್ಸರಿ ನೋಡಲೇಬೇಕು. ಹೌದು, ಸನಾ ಸನಾತನ ಧರ್ಮ ಬಗ್ಗೆ ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ, ಗ್ರಾಫಿಕ್ಸ್ ಎಲ್ಲ ಚೆನ್ನಾಗಿ ಮಾಡಿದೆ, ಸೂಪರ್.
ಹೇಗಿದೆ ಸರ್ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರಿಯಾಗಿದೆ, ಸರಿಯಾಗಿದೆ ಮೂವಿ.
ಸಿನಿಮಾ ಐತೆ, ಸೂಪರ್ ಗುಣ ಅದು.
ಸಿನಿಮಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರಿಯಾಗಿದೆ ಸರ್.
ರಾಯ್ಡ ಮತ್ತು ಏನ್ರ ಆ ಫಿಲಮ್ ಇಲ್ಲ ಇಲ್ಲ ಅಂದ್ರೆ ಸೂಪರ್ ಆಗಿದಪ್ಪ. ಯಾಕೆ ಸುಳ್ಳು ಹೇಳ್ಕೊಡ್ದು? ನಾನು ಕನ್ನಡದಲ್ಲೇ ಶಿವರಾಜ್ ಕುಮಾರ್ ಫ್ಯಾನ್ ನಾನು, ಅದಾಯ್ತಾ? ಇದೆಲ್ಲ ಪವನ್ ಕಲ್ಯಾಣ್ ಫಿಲಮ್ ಮಾತ್ರ ನಂಬರ್ ಒನ್ ಆಗಿದೆ. ಅವ್ರು ಯಾರು ಹೇಳ್ತಾರೆ ಮೂವಿ ಬೋರ್ ಬೋರ್ ಅಂತ ಹೇಳ್ತಾರೆ, ತಿಕ್ಲೋ ಮೂವಿ ಅಲ್ಲ ರೀ. ನಮ್ಮ ಹೈಡ್ರಾ ಆಂಧ್ರದಲ್ಲಿ ಕನ್ನಡದಲ್ಲಿ ವರ್ಲ್ಡ್ ರೆಕಾರ್ಡ್ ಆಗಿದೆ ಫಿಲಮ್ ಆಗಿದೆ ನಿನ್ನೆಯಿಂದ. ಈ ಫಿಲಮು ಸೂಪರ್ ಆಗಿದೆ, ಮೂವಿ ಮಸ್ತ್ ಚೆನ್ನಾಗಿದೆ. ಇವಾಗ ಟಿಕೆಟ್ ಕೊಟ್ಟು ನೋಡೋ ಮೂವಿ ಇದು.